ಹಲೋ ಎವ್ರಿವನ್, ನಾನು ಸುಜಾತ. Welcome to my channel. ಇವತ್ತು ನಾನು ನಿಮ್ಮ ಜೊತೆ ಒಂದು ತುಂಬ ಹೆಲ್ದಿಯಾಗಿರುವಂಥ ಬ್ರೇಕ್ಫಾಸ್ಟ್ ರೆಸಿಪಿನ ಶೇರ್ ಮಾಡ್ಕೊತಿದ್ದೀನಿ. ಅಂದರೆ ತಿನ್ನೋಕ್ಕೂ ತುಂಬ ಚೆನ್ನಾಗಿರುತ್ತೆ ಮತ್ತು ಹೆಲ್ದಿ ಕೂಡ ಹೌದು. ಅಂದರೆ ಹೀರೆಕಾಯಿಂದ ಮಾಡೋವಂಥ ರೊಟ್ಟಿ ಇದು. ಈ ರೊಟ್ಟಿನ ಬಳದ ರೊಟ್ಟಿ ಸ್ಟೈಲಲ್ಲೇ ಮಾಡೋದು. ರೆಸಿಪಿ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನನ್ನ ವೀಡಿಯೋಸ್ನ ಫಸ್ಟ್ ಟೈಮ್ ನೋಡ್ತಿರೋರು, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂತಿಲ್ಲ ಇರೋರು ಖಂಡಿತ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ತಾ ಇವತ್ತಿನ ರೆಸಿಪಿನ ಸ್ಟಾರ್ಟ್ ಮಾಡ್ತಿದ್ದೀನಿ. ಫಸ್ಟ್ ಇಲ್ಲೊಂದು ಬೌಲ್ ತೊಗೊಂಡಿದ್ದೀನಿ. ಬೌಲಲ್ಲಿ 2 ಕಪ್ಪಷ್ಟು ರವೆ ಆ್ಯಡ್ ಮಾಡಿದ್ದೀನಿ. ರವೆ ನೀವು ಯಾವ ರವೆ ಬೇಕಾದರೂ ಆ್ಯಡ್ ಮಾಡ್ಬೋದು. ನಾನಿಲ್ಲಿ ಉಪ್ಪಿಟ್ಟು ರವೆ ಆ್ಯಡ್ ಮಾಡಿದ್ದೀನಿ. ಇದ್ರ ಜೊತೆಗೆ 3/4 ಕಪ್ಪಷ್ಟು ಅಕ್ಕಿ ಹಿಟ್ಟು ಹಾಕಿದ್ದೀನಿ. ಮತ್ತು 1 ಸ್ಪೂನಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಮತ್ತು ಇದ್ರ ಜೊತೆಗೆ 1/3 ಕಪ್ಪಷ್ಟು, ಅಂದರೆ ಕಾಲು ಕಪ್ಪಿಗಿನ ಇನ್ನು ಸ್ವಲ್ಪ ಜಾಸ್ತಿ ಅಷ್ಟು ಮೊಸರು ಹಾಕ್ಕೊಂಡಿದ್ದೀನಿ. ಮೊಸರು ಹಾಕ್ಕೊಂಡು ಜಸ್ಟ್ ಫಸ್ಟ್ ಮಿಕ್ಸ್ ಮಾಡ್ಕೊತೀನಿ ಇದನ್ನು. ಮೊಸರು ಆ್ಯಡ್ ಮಾಡೋದ್ರಿಂದ ಈ ರೊಟ್ಟಿ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಅಂದರೆ ಸ್ವಲ್ಪ ಹುಳಿ ಟೇಸ್ಟೂ ಬರುತ್ತೆ. ಹಾಗಾಗ್ಬಿಟ್ಟು ಮೊಸರು ಕೂಡ ಆ್ಯಡ್ ಮಾಡ್ತೀನಿ. ಸೊ ಮೊಸರು ಅಲ್ಲೆಲ್ಲ ಕಲಸಾದ್ಮೇಲೆ ನೀರು ಎಷ್ಟು ಬೇಕಷ್ಟು ನೋಡಿ ಹಾಕ್ಕೊಂಡು ಹಾಕ್ಕೊಂಡು ಕಲಿಸ್ಕೊಳ್ಳೋಣ. ಅಂದರೆ ಈ ಹಿಟ್ಟು ಹೆಂಗಿರುತ್ತೆ ಅಂದರೆ ಕಲಿಸ್ಬೇಕಾದ್ರೆ ಇಡ್ಲಿ ಹಿಟ್ಟಿಗಿನ ಸ್ವಲ್ಪ ಗಟ್ಟಿ ಅಷ್ಟು ಕಲಿಸ್ಬಿಟ್ಟು ಇಡ್ತೀನಿ. ಆಮೇಲೆ ನೆಂದ್ಬಿಟ್ಟು ಇನ್ನೊಂದು ಸ್ವಲ್ಪ ಗಟ್ಟಿ ಆಗುತ್ತೆ ಆ್ಯಕ್ಚುಲಿ. ಅಂದರೆ ರವೆ ಅಲ್ವಾ, ರವೆ ನೆಂದ್ಮೇಲೆ ಸ್ವಲ್ಪ ಗಟ್ಟಿ ಇನ್ನೊಂದು ಸ್ವಲ್ಪ ದಪ್ಪ ಆಗುತ್ತೆ. ಮತ್ತು ಹಿಟ್ಟು ನೆಂದ ಮೇಲೆ ನಿಮಗೆ ಅಕಸ್ಮಾತ್ ಗಟ್ಟಿ ಅಂತ ಅನ್ಸಿದ್ರೆ ಇನ್ನೊಂದು ಸ್ವಲ್ಪ ನೀರು ಆ್ಯಡ್ ಮಾಡ್ಕೋಬೋದು, ಅಥವಾ ತೆಳ್ಳ ಅಂದರೆ ಇನ್ನೊಂದು ಸ್ವಲ್ಪ ಹಿಟ್ಟು ಆ್ಯಡ್ ಮಾಡಿಬಿಟ್ಟು ಕಲಸಿ ನಿಮ್ಗೆ ಯಾವ ಕನ್ಸಿಸ್ಟೆನ್ಸಿ ಬೇಕೋ ಅದಕ್ಕೆ ಆ ಥರ ಮಾಡ್ಕೋಬೋದು. ನೋಡಿ, ಇದನ್ನು ಕಲಿಸ್ಬಿಟ್ಟು ಸೈಡಲ್ಲಿ ಒಂದು ಅರ್ಧ ಗಂಟೆ ನೆನೆಯಕ್ಕೆ ಇಟ್ಬಿಡ್ತೀನಿ. ಈ ಟೈಮಲ್ಲಿ ನಾನು ಹೀರೆಕಾಯಿನ ಎಲ್ಲ ತುರ್ಕೊತೀನಿ. ಅಂದರೆ ಹೀರೆಕಾಯಿನ ಇದನ್ನ ಒಂದು ಮೀಡಿಯಮ್ ಸೈಜ್ ಹೀರೆಕಾಯಿ ತೊಗೊಂಡಿದ್ದೀನಿ. ನೀಟಾಗಿ ಸಿಪ್ಪೆ ತೆಗೆದ್ಬಿಟ್ಟು ಒಂದು ಮೀಡಿಯಮ್ ಹೋಲ್ ಇರುತ್ತಲ್ಲ ಆ ಕಡೆಯಿಂದ ಇದನ್ನು ತುರ್ಕೊತೀನಿ. ತುರಿದ್ಬಿಟ್ಟು ಮಾಡೋದ್ರಿಂದ ಅದು ನೀಟಾಗಿ ಮಿಕ್ಸ್ ಆಗುತ್ತೆ. ಸೊ ಹಾಗಾಗ್ಬಿಟ್ಟು ಇದನ್ನು ಅಂದರೆ ಇನ್ನೂ ಸ್ವಲ್ಪ ದಪ್ಪಗೆ ಬೇಕಾದ್ರೂ ತುರ್ಕೋಬೋದು, ಬಟ್ ಸಣ್ಣಗಿದ್ರೆ ಅಂದರೆ ಮಕ್ಕಳು ಹಿಂಸೆ ಪಡಲ್ಲ ತಿನ್ನೋಕ್ಕೆ. ಸೊ ಹಾಗಾಗ್ಬಿಟ್ಟು ಸ್ವಲ್ಪ ಮೀಡಿಯಮ್ ಹೋಲನ್ನೇ ತುರ್ಕೊತಿದ್ದೀನಿ. ನೋಡಿ, ಇದನ್ನು ತುರಿದಿಟ್ಟಿದ್ದಾಯಿತು. ತುರಿದನ್ನ ನೀಟಾಗಿ ಅದರ ರವೆ ಕಲಸಿಟ್ಟಿದ್ನಲ್ಲ ಅದ್ರ ಜೊತೆಗೆ ಆ್ಯಡ್ ಮಾಡ್ತೀನಿ ಇದನ್ನು. ಇದನ್ನು ಆ್ಯಡ್ ಮಾಡಿಬಿಟ್ಟು ಇದ್ರ ಜೊತೆಗೆ ಒಂದು ಈರುಳ್ಳಿನೂ ಕೂಡ ಹಾಕ್ಕೊತೀನಿ. ಈರುಳ್ಳಿ ಆಪ್ಷನಲ್ಲಿ ಬೇಕಂದ್ರೆ ಹಾಕ್ಬೋದು, ಬೇಡ ಅಂದ್ರೆ ಬೇಕಾದ್ರೆ ಸ್ಕಿಪ್ ಮಾಡ್ಬೋದು. ನಾನು ಇಲ್ಲಿ ಒಂದು ಮೀಡಿಯಮ್ ಸೈಜ್ ಈರುಳ್ಳಿನೂ ತೊಗೊಂಡಿದ್ದೀನಿ. ಇದನ್ನು ಕೂಡ ಸಣ್ಣಗೆ ಹೆಚ್ಕೊತೀನಿ. ಸೊ ಈರುಳ್ಳಿ ಆ್ಯಡ್ ಮಾಡೋದ್ರಿಂದ ಟೇಸ್ಟ್ ವೈಸು ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಈರುಳ್ಳಿ ಕೂಡ ಆ್ಯಡ್ ಮಾಡ್ಕೊತೀನಿ ನಾನು. ಮತ್ತು ಇದ್ರ ಜೊತೆಗೆ ಬೇಕು ಅಂದರೆ ನೀವು ಕ್ಯಾರೆಟ್ ಕೂಡ ಆ್ಯಡ್ ಮಾಡ್ಬೋದು, ಅದು ಕೂಡ ಚೆನ್ನಾಗಿರುತ್ತೆ. ಮತ್ತು ಈರುಳ್ಳಿನ ತುಂಬ ಸಣ್ಣಗೆ ಹೆಚ್ಕೋಬೇಕು, ಯಾಕೆಂದರೆ ಸ್ವಲ್ಪ ದಪ್ಪ ದಪ್ಪ ಆದರೆ ಆಮೇಲೆ ರೊಟ್ಟಿ ಹಾಕ್ಬೇಕಾದ್ರೆ ಸ್ವಲ್ಪ ಕಷ್ಟ ಆಗುತ್ತೆ, ಅಂದರೆ ಬೆಳಿತೀವಲ್ಲ, ಸೊ ಹಾಗಾಗಿ ಕಷ್ಟ ಆಗುತ್ತೆ. ಹಾಗಾಗಿ ಸಣ್ಣಗೆನೆ ಹೆಚ್ಕೊಳ್ಳಿ. ಇದನ್ನು ಕೂಡ ನೋಡಿ ರವೆ ಕಲಸಿಟ್ಟಿದ್ನಲ್ಲ ಅದ್ರ ಜೊತೆ ಆ್ಯಡ್ ಮಾಡ್ಕೊಂಡೆ. ಮತ್ತು ಒಂದು ಹಿಡಿಯೋಷ್ಟು ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ, ಅದನ್ನು ಕೂಡ ಸಣ್ಣಗೆ ಹೆಚ್ಕೊತೀನಿ, ಅದನ್ನು ಇದ್ರ ಜೊತೆ ಆ್ಯಡ್ ಮಾಡ್ತೀನಿ. ಮತ್ತು ಇದ್ರ ಜೊತೆಗೆ ಒಂದು ಅರ್ಧ ಕಪ್ಪಷ್ಟು ತೆಂಗಿನ ತುರಿ, ಅಂದರೆ ಫ್ರೆಶ್ ಆಗಿ ತುರಿದಿರುವಂಥ ತೆಂಗಿನ ತುರಿನೇ ಆ್ಯಡ್ ಮಾಡ್ತಿದ್ದೀನಿ. ಎಲ್ಲದನ್ನು ಸೇರಿಸ್ಬಿಟ್ಟು ನೀಟಾಗಿ ಅದ್ರ ಜೊತೆ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ನೋಡಿ, ಈಗ ಕಲಸಾದ್ಮೇಲೆ ನಿಮಗೆ ಅಕಸ್ಮಾತ್ ಹಿಟ್ಟು ಗಟ್ಟಿ ಅಂತ ಅನ್ಸಿದ್ರೆ ಇನ್ನೂ ಸ್ವಲ್ಪ ನೀರು ಆ್ಯಡ್ ಮಾಡ್ಕೊಳ್ಳಿ, ಅಥವಾ ಸ್ವಲ್ಪ ತೆಳ್ಳಗಿದೆ ಅಂತ ಅನ್ಸಿದ್ರೆ ಇನ್ನು ಸ್ವಲ್ಪ ರವೆನೋ ಅಥವಾ ಅಕ್ಕಿ ಹಿಟ್ಟೋ ಏನಾದ್ರು ಆ್ಯಡ್ ಮಾಡಿದ್ರು ಆಗುತ್ತೆ. ಈಗ ರವೆ ಒಂದು 10 ನಿಮಿಷ ನೆಂದಿದೆ ಇದು. ಅಂದರೆ ನಾನು ಕಲಸಿಟ್ಬಿಟ್ಟು ಹೀರೆಕಾಯಿ ಈರುಳ್ಳಿ ಎಲ್ಲ ಹೆಚ್ಕೊಳೋ ತನಕ ಒಂದು 10-15 ನಿಮಿಷ ಆಯಿತು, ಅಷ್ಟೊತ್ತು ನೆಂದಿದೆ. ನೀವು ಬೇಕಂದರೆ ಈಗಲೇ ಬೇಕಿದ್ರೆ ರೊಟ್ಟಿ ಹಾಕೋಬೋದು, ಇಲ್ಲ ಅಂದರೆ ಇನ್ನೊಂದು 10 ನಿಮಿಷ ನೆನೆಸಿದ್ರು ಚೆನ್ನಾಗೇ ಆಗುತ್ತೆ. ಈ ರೊಟ್ಟಿನ ಹಾಗೇನೆ ತುಪ್ಪ, ಬೆಣ್ಣೆ ಅಥವಾ ಉಪ್ಪಿನಕಾಯಿ ಜೊತೆ ತಿನ್ನೋಕ್ಕೇ ತುಂಬ ಚೆನ್ನಾಗಿರುತ್ತೆ. ಬಟ್ ಚಟ್ನಿನೂ ತುಂಬ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಇವತ್ತು ನಾನು ಇದ್ರ ಜೊತೆ ಒಂದು ಚಟ್ನಿ ಕೂಡ ಮಾಡ್ಕೊತಿದ್ದೀನಿ. ಇದು ನಾನು ಕಡಲೆ ಬೀಜ, ಕಡಲೆ ಬೇಳೆ ಎಲ್ಲ ಹಾಕ್ಬಿಟ್ಟು ಮಾಡ್ತಿರೋ ಅಂಥ ಚಟ್ನಿ. ಸೊ ನೋಡಿ, ಇಲ್ಲೊಂದು ಅರ್ಧ ಕಪ್ಪಷ್ಟು ನಾನು ಕಡಲೆ ಬೀಜ ತೊಗೊಂಡಿದ್ದೀನಿ. ಕಡಲೆ ಬೀಜನ ಹುರ್ಕೊಳ್ತೀನಿ. ಒಂದು 5 ನಿಮಿಷ ಕಡಲೆ ಬೀಜ ಹುರಿದಾದ್ಮೇಲೆ ಇದಕ್ಕೆ ಒಂದು 1/4 ಕಪ್ಪಷ್ಟು ಕಡಲೆಬೇಳೆ ಹಾಕಿದ್ದೀನಿ ನಾನು. ಕಡಲೆಬೇಳೆ ಕೂಡ ಅಂದರೆ ಕಡಲೆ ಬೀಜದ ಜೊತೆ ಒಂದು 3 ಮಿನಿಟ್ಸ್ ಹುರ್ಕೊಂಡೆ. ಅದಾದಮೇಲೆ ಒಂದು 2 ಟೇಬಲ್ ಸ್ಪೂನಷ್ಟು ಉದ್ದಿನಬೇಳೆ ಕೂಡ ಹಾಕೊತೀನಿ. ಸೊ ಉದ್ದಿನಬೇಳೆ, ಕಡಲೆಬೇಳೆ, ಕಡಲೆ ಬೀಜ ಮೂರೂ ಈಗ ಒಟ್ಟಿಗೆ ಹುರಿತಾ ಇದ್ದೀನಿ. ಇದನ್ನು ಒಂದು 2 to 3 minutes ಹುರಿತಿದ್ದೀನಿ, ಅಂದರೆ ಉದ್ದಿನಬೇಳೆ ಹಾಕಾದ್ಮೇಲೆ. ಮತ್ತು ಇದ್ರ ಜೊತೆಗೆ ಒಂದು 7ರಿಂದ 8 ಒಣಮೆಣ್ಸಿನ್ಕಾಯಿ ಹಾಕೊತೀನಿ. ಮತ್ತು ಒಂದು ಸ್ವಲ್ಪ ಕರ್ಬೇವಿನ ಸೊಪ್ಪು, ಒಂದು 5ರಿಂದ 6 ಬೆಳ್ಳುಳ್ಳಿ ಎಸಳು ಅದನ್ನು ಹಾಕಿದ್ದೀನಿ. ಅಂದರೆ ಪೂರ್ತಿ ಏನು ಸಿಪ್ಪೆ ತೆಗ್ದಿಲ್ಲ, ಬಟ್ ಕ್ಲೀನ್ ಮಾಡಿ ಹಾಕಿದ್ದೀನಿ. ಈಗ ಎಲ್ಲದನ್ನು ಸೇರಿಸಾದ್ಮೇಲೆ ಒಂದು 2 ಮಿನಿಟ್ಸ್ ಹುರ್ಕೊತೀನಿ. ಮೆಣಸಿನ್ಕಾಯಿ ಎಲ್ಲ ಹಾಕಾದ್ಮೇಲೆ ಹುರಿದಾದ್ಮೇಲೆ ಅದನ್ನು ತಣ್ಣಗಾಗಕ್ಕೆ ಇಕ್ತೀನಿ. ಸೊ ತಣ್ಣಗಾದ್ಮೇಲೆ ಒಂದು ಮಿಕ್ಸಿ ಜಾರ್ಗೆ ಒಂದು 2 ಟೇಬಲ್ ಸ್ಪೂನಷ್ಟು, 2ರಿಂದ 3 ಟೇಬಲ್ ಸ್ಪೂನಷ್ಟು ಕಡಲೆ ತೊಗೊಂಡಿದ್ದೀನಿ, ಹುರ್ಗಡ್ಲೆ. ಅದ್ರ ಜೊತೆ ಹುರಿದಿಟ್ಟಿದ್ನಲ್ಲ ಕಡಲೆಬೇಳೆ, ಕಡಲೆ ಬೀಜ, ಮೆಣಸಿನ್ಕಾಯಿ ಅದನ್ನು ಹಾಕೊಂಡೆ. ಅದ್ರ ಜೊತೆ ಉಪ್ಪು, ಹುಣಸೆಹಣ್ಣು ಹಾಕ್ಬಿಟ್ಟು ಫಸ್ಟು ಪೌಡ್ರ್ ಮಾಡ್ಕೊತೀನಿ. ಇದನ್ನು ಪೌಡ್ರ್ ಮಾಡಾದ್ಮೇಲೆ ಇದಕ್ಕೆ ಮತ್ತೆ ಕೊತ್ತಂಬರಿ ಸೊಪ್ಪು, ತೆಂಗಿನ ತುರಿ, ಅಂದರೆ ಒಂದು ಅರ್ಧ ಕಪ್ಪಷ್ಟು ತೆಂಗಿನ ತುರಿ ಹಾಕಿದ್ದೀನಿ. ಮತ್ತು ಇದಕ್ಕೆ ಎಷ್ಟು ಬೇಕಷ್ಟು ನೀರನ್ನ ಆ್ಯಡ್ ಮಾಡಿಕೊಂಡು ಇದನ್ನು ರುಬ್ಕೊತೀನಿ. ಅಂದರೆ ನಿಮಗೆ ಬೇಕಾದ್ರೆ ತರಿ ತರಿ ಅಂದರೆ ತರಿ ತರಿಯಾಗಿ ರುಬ್ಕೋಬೋದು, ಇಲ್ಲ ನುಣ್ಣಗೆ ಬೇಕಂದರೆ ನುಣ್ಣಗೆ ರುಬ್ಕೋಬೋದು. ನಿಮ್ಗೆ ಚಟ್ನಿ ಯಾವ ಥರ ಇಷ್ಟ ಆಗುತ್ತೆ ಆ ಥರ ರುಬ್ಕೊಳ್ಳಿ. ಮತ್ತು ರುಚಿಗೆ ತಕ್ಕಷ್ಟು ನೀವು ಉಪ್ಪು, ಹುಣಸೆಹಣ್ಣು ಹಾಕ್ಕೊಳ್ಳಿ. ನೋಡಿ, ಇಲ್ಲಿ ಹೆಂಚು ಕಾಯಕ್ಕೆ ಇಟ್ಟಿದ್ದೀನಿ ನಾನು ರೊಟ್ಟಿ ಮಾಡೋಕ್ಕೆ. ಸೊ ಹೆಂಚು ಕಾದ್ಮೇಲೆ ಸ್ವಲ್ಪ ತಣ್ಣೀರಲ್ಲಿ ಇದನ್ನು ಚುಮುಕ್ಸ್ಕೊಂಡು ಹೆಂಚು ಮೇಲೆ ಆಮೇಲೆ ಇದನ್ನು ರೊಟ್ಟಿ ಮಾಡಿಕೊಂಡ್ರೆ ಈಸಿಯಾಗಿ ಬಳಿಯಕ್ಕೆ ಬರುತ್ತೆ. ಸೊ ಹಾಗಾಗ್ಬಿಟ್ಟು ಫಸ್ಟು ನೀರನ್ನ ಚುಮುಕ್ಸ್ಕೊಂಡು ಆಮೇಲೆ ರೊಟ್ಟಿ ಮಾಡ್ಕೊತೀನಿ. ನೋಡಿ, ನಿಮ್ಗೆ ಈ ಥರ ಬಳಿಯೋಕ್ಕೆ ಕಷ್ಟ ಆಗಾದ್ರೆ ಬೇಕಾದರೆ ನೀವು ಒಂದೊಂದು ಸ್ವಲ್ಪ ಹಿಟ್ಟನ್ನ ತೆಳ್ಳಗೆ ಮಾಡಿಕೊಂಡು ಡೈರೆಕ್ಟಾಗಿ ಸ್ಪೂನಲ್ಲೇ ಸ್ಪ್ರೆಡ್ ಮಾಡ್ಬೋದು. ಬಟ್ ಈ ಥರ ಬಳದ್ರೆ ತುಂಬ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ನಾನು ಬಳಿತೀನಿ. ಬಳಿಬೇಕಾದ್ರೆ ಅದೇ ಹೇಳಿದ್ನಲ್ಲ, ಇಡ್ಲಿ ಹಿಟ್ಟಿಗಿನ್ನ ಸ್ವಲ್ಪ ತಿಕ್ಕಾಗಿರುತ್ತೆ ಇದು. ಆ ಕನ್ಸಿಸ್ಟೆನ್ಸಿನಲ್ಲಿ ಇಟ್ಕೊಂಡು ಇದನ್ನ ಬಳದ್ರೆ ಈಸಿಯಾಗಿ ಬರುತ್ತೆ. ಅಂದ್ರೆ ಫಿಂಗರ್ ಟಿಪ್ಪಲ್ಲಿ ಬಳಿಬೇಕು. ಇದನ್ನ ಬಳದ್ಬಿಟ್ಟು ಒಂದು ಸ್ಪೂನ್ ಎಣ್ಣೆ ಮೇಲೆ ಆ್ಯಡ್ ಮಾಡಿಬಿಟ್ಟು ಅದಕ್ಕೆ ಒಂದು ಲಿಡ್ ಕ್ಲೋಸ್ ಮಾಡಿ ಒಂದು 2 ಮಿನಿಟ್ಸ್ ಬೇಯಿಸ್ಕೊತೀನಿ. ಬೇಯಿಸ್ಕೊಂಡಾದ್ಮೇಲೆ ಮತ್ತೆ ಇದನ್ನ ಫ್ಲಿಪ್ ಮಾಡಿ ಇನ್ನೊಂದು ಸೈಡು ಅದೇ ಥರ ಬೇಯಿಸ್ಕೊತೀನಿ. ಈ ಬ್ರೇಕ್ಫಾಸ್ಟ್ ಒಂಥರ ಇನ್ ಬಿಟ್ವೀನ್, ಅಂದರೆ ದೋಸೆ ಮತ್ತು ರೊಟ್ಟಿ ಮಧ್ಯದಲ್ಲಿ ಇರುತ್ತೆ ನಂಗೆ ಅನ್ಸುತ್ತೆ. ಅಂದರೆ ದೋಸೆ ಥರ ಒಳ್ಳೆ ಕಲರ್ ಬರುತ್ತೆ, ಮತ್ತು ಬಿಸಿ ಇರ್ಬೇಕಾದ್ರಂತೂ ಕ್ರಿಸ್ಪಾಗೂ ಇರುತ್ತೆ, ಮತ್ತು ರೊಟ್ಟಿ ಥರ ಗಟ್ಟಿ ಕೂಡ ಇರಲ್ಲ, ತುಂಬ ಚೆನ್ನಾಗಿರುತ್ತೆ. ಬಟ್ ಬೇಯಿಸ್ಬೇಕಾದ್ರೆ ಒಂದು ಮೀಡಿಯಂ ಫ್ಲೇಮಲ್ಲಿ ಬೇಯಿಸ್ಕೊಂಡ್ರೆ ಅಂದರೆ ಒಳ್ಳೆ ಕಲರ್ ಬರುತ್ತೆ. ಇದೇ ಥರ ಎಲ್ಲ ರೊಟ್ಟಿಗಳನ್ನೂ ಮಾಡ್ಕೊಳ್ಳಿ. ಅಂದರೆ ಈಸಿಯಾಗಿ ಬರುತ್ತೆ ಇದು. ಆ್ಯಕ್ಚುಲಿ ನೋಡೋಕೆ ಸ್ವಲ್ಪ ಕಷ್ಟ ಅನಿಸ್ಬೋದು ಬಳಿಯೋದು, ಬಟ್ ತುಂಬ ಈಸಿಯಾಗಿ ಬಳ್ಕೋಬೋದು. ಅಕಸ್ಮಾತ್ ನಿಮಗೆ ಜಾಸ್ತಿ ಹಿಟ್ಟು ತೊಗೊಂಡು ಬಳ್ದಾಗ ಸ್ವಲ್ಪ ಎಕ್ಸ್ಟ್ರಾ ಆಯಿತು ಅಂದರೆ ಅದನ್ನು ಕೂಡ ತೆಗೆದು ಹಾಕೋಬೋದು ವಾಪಸ್ಸು. ಮೇಲ್ಗಡೆ ಎಣ್ಣೆ ಹಾಕ್ಬಿಟ್ಟು ಲಿಡ್ ಕ್ಲೋಸ್ ಮಾಡಿ ಬೇಯಿಸೋದ್ರಿಂದ ರೊಟ್ಟಿ ಹೆಂಚಿಗೆ ಅಂದರೆ ಕಚ್ಕೊಳೋದಿಲ್ಲ, ಮತ್ತು ಈಸಿಯಾಗಿ ಎದ್ದು ಬರುತ್ತೆ.
ಮತ್ತು ಈ ರೊಟ್ಟಿನ ನಿಮಗೆ ದಪ್ಪ ಅಂದರೆ ತೆಳ್ಳ ಹೇಗೆ ಬೇಕೋ ಹಾಗೆ ಮಾಡ್ಕೋಬೋದು. ಇದು ಮಕ್ಕಳು ಲಂಚ್ ಬಾಕ್ಸಿಗೂ ತುಂಬ ಹೆಲ್ದಿನೂ ಹೌದು, ಮತ್ತು ತುಂಬ ಚೆನ್ನಾಗೂ ಇರುತ್ತೆ. ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ ಇದನ್ನು. ಅಂದರೆ ಇದಕ್ಕೆ ಹೀರೆಕಾಯಿನ ಆ್ಯಡ್ ಮಾಡಿದ್ದೀವಿ ಅಂತ ಗೊತ್ತೇ ಆಗಲ್ಲ, ಅಂದರೆ ನಾವು ಹೇಳಿದ್ರಷ್ಟೇ ಗೊತ್ತಾಗೋದು, ಅಷ್ಟು ಚೆನ್ನಾಗಿರುತ್ತೆ, ಅಷ್ಟು ಚೆನ್ನಾಗಿ ಬ್ಲೆಂಡ್ ಆಗುತ್ತೆ. ನೋಡಿ, ಹೀರೆಕಾಯಿ ರೊಟ್ಟಿ ಮತ್ತು ಕಡಲೆಬೀಜ ಚಟ್ನಿ ಎರಡೂ ಒಳ್ಳೆ ಕಾಂಬಿನೇಷನ್ನು. ತಿನ್ನೋಕ್ಕೆ ಟೇಸ್ಟು ಹೌದು, ಮತ್ತು ತುಂಬ ಹೆಲ್ದಿ ಕೂಡ ಹೌದು. ನೀವು ಈ ರೆಸಿಪಿನ ಟ್ರೈ ಮಾಡಿ ಮತ್ತು ನನಗೆ ಹೇಗೆ ಬಂತು ಅಂತ ಕಾಮೆಂಟ್ ಮಾಡಿ. ಫಸ್ಟ್ ಟೈಮ್ ನನ್ನ ವಿಡಿಯೋಸ್ ನೋಡ್ತಿರೋರು ಖಂಡಿತ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ. Thanks for watching this video. Take care. Bye.